Listen here, Thales theorem ಯಾವ ರೀತಿ ಈಸಿ ಟ್ರಿಕ್ಕಲ್ಲಿ ಟೂ ಮಿನಿಟ್ಸಲ್ಲಿ ಮಾಡಿಕೊಡ್ಬೇಕು ಹೇಳ್ಕೊಡ್ತೀನಿ ನೋಡ್ರಿ. ಟೈಮ್ ಕ್ವಶನ್ ಮೇನಿದೆ ಮೇಲಿದೆ ನೋಡ್ಕೋರಿ ಏನು ಕೊಟ್ಟಿದ್ದಾರೆ ಅವರಂತ. ಲಿಸನ್ here carefully. ಅವರೊಂದು ಟ್ರಯಾಂಗಲ್ ಕೊಟ್ಟಿದ್ದಾರೆ, ಲೈಕ್ this triangle. ಟ್ರಯಾಂಗಲಲ್ಲಿ ಯಾವ್ಯಾವ ಇದಾವೆ ಆ್ಯಂಗಲು? ಎ ಬಿ ಸಿ ಮತ್ತು ಪ್ಯಾರಲಲ್ ಯಾವ ಡಿ ಇ ಆ್ಯಂಗಲ್ ಇಷ್ಟು ಕೊಟ್ಟಿದ್ದಾರೆ. ಕರೆಕ್ಟಾಗಿ ಕೇಳ್ರಿ ಇಲ್ಲಿ. ಲಿಸನ್, ಸೇಮ್ ಸಿಂಪಲ್ ಆಗಿ ಬಿ ಇಗೆ ಒಂದು ಲೈನ್ ಎಳೀರಿ, ಬಿ ಇ ಲೈನ್. ಅದೇ ರೀತಿ ಡಿ ಇಗೆ ಒಂದು ಲೈನ್ ಎಳೀರಿ, ಕರೆಕ್ಟಾ? ಜಾಯಿಂಟ್ ಏನೇನು ಜಾಯಿಂಟ್ ಮಾಡಿದ್ವಿ ನಾವು? B B B E and D C line ಎಳೆದ್ವಾ? ಅದೇ ರೀತಿ ಸೇಮ್ ಆಗಿ ಇಲ್ಲೊಂದು ಲೈನ್ ಎಳೀರಿ, ಎಫ್ ಅಂತ ಕೊಡ್ರಿ, ಏನಾದರೂ ಕೊಡ್ರಿ, ಓಕೆ, ಇದು it's your choice. ಅದೇ ರೀತಿ ಇಲ್ಲಿ ಪಿ ಅಂತ ಏನಾದರೂ ಕೊಡ್ರಿ, ಓಕೆ. ಮತ್ತು ಯಾವುದು ಆ್ಯಂಡ್ ಪಿ ಇ ಜಾಯಿಂಟ್ ಮಾಡಿದ್ವಿ, ಮತ್ತು ಆ್ಯಂಡು ಡಿ ಎಫ್ ಜಾಯಿಂಟ್ ಮಾಡಿದ್ವಿ. ಎಷ್ಟು ಮುಗಿದ? ಇವಾಗ ಕರೆಕ್ಟಾಗಿ ಕೇಳಿ, ವೆರಿ ಶಾರ್ಟ್ ಟ್ರಿಕ್ ಇದೆ. ಸಿಂಪಲಾಗಿ ಒಂದು ಫಾರ್ಮುಲಾ ನೆನಪಿರ್ಬೇಕು. ಫಾರ್ಮುಲಾ ಏನು ಗೊತ್ತಾ? One by two into base into height. Base ಅಂದರೆ ಪಾದ, ಹೈಟ್ ಅಂದರೆ ಎತ್ತರ. ಇಷ್ಟು ನೆನ್ಪಿಡ್ರಿ ಅಷ್ಟೇ. ಇವಾಗ ನೋಡಿರಿ, ಎರಡೇ ಸ್ಟೆಪ್ ಇದಾವೆ, ಶಾರ್ಟಾಗಿ ಆನ್ಸರ್ ಮುಗಿದೋಗುತ್ತೆ. Triangle first, triangle A D E ತಗೋರಿ. ಏನು ಟ್ರಯಾಂಗಲ್ ಎ ಡಿ ಇ ಯಾವುದು ಇಲ್ಲಿದೆ ನೋಡ್ರಿ, ಎ ಡಿ ಇ. ಇದು ಈ ಟ್ರಯಾಂಗಲ್ ಕನ್ಸಿಡರ್ ಮಾಡೋಣ ನೋಡಿರಿ, ಕರೆಕ್ಟಾಗಿ ಕೇಳ್ರಿ. ಎ ಡಿ ಇ ಟ್ರಯಾಂಗಲ್ ಇಲ್ಲಿದೆ ನೋಡ್ರಿ, ಎ ಡಿ ಇ ಟ್ರಯಾಂಗಲ್ ತೊಗೊಂಡ ಅದ್ರ ಬಗ್ಗೆ ವಿಸ್ತರಣೆ ಮಾಡೋಣ ಅಷ್ಟೇ. ಫಾರ್ಮುಲಾ ಹೆಂಗಿದೆ ಹಂಗೆ ಹಚ್ಕೊಳ್ಳಿ, one by two into base into height, ಕರೆಕ್ಟಾ? ಇಷ್ಟು ಮುಗೀತಾ? ಅದೇ ರೀತಿ ಅಪಾನ್ ತೆಳಗ, ಇದ್ರ ತೆಳಗೆ ಯಾವ್ದಿದೆ ನೋಡ್ರಿ, ಇದ್ರ ತೆಳಗೆ ಇದೇ ಇದೆ ಅಂದರೆ ಇದ್ರ ತೆಳಗೆ ಇದು ಇರುತ್ತೆ ನೋಡ್ರಿ. ಇದು ನಾವೊಂದು ಟ್ರಯಾಂಗಲ್ ತೊಗೋಣ, ಇಷ್ಟು ತೆಳಗೆ ಯಾವುದಿದೆ ಅದೇ ಕನ್ಸಿಡರ್ ಮಾಡಿರಿ. ಇದು ಈ ಟ್ರಯಾಂಗಲ್ ಕರೆಕ್ಟಾಗಿ ನೋಡಿ, ಈ ಟ್ರಯಾಂಗಲ್ ಟ್ರಯಾಂಗಲ್ ಯಾವುದಿದೆ? ಡಿ ಇ ಬಿ ಇದೆ ನೋಡ್ರಿ, ಕರೆಕ್ಟಾಗಿ ಈ ಟ್ರಯಾಂಗಲ್ ತೊಗೊಂಡು ನೀವು ಕರೆಕ್ಟಾಗಿ ಅಬ್ಸರ್ವ್ ಮಾಡಿರಿ. ಇಲ್ಲಿ ನೋಡ್ರಿ ಬಿ, ಇಲ್ಲಿ ನೋಡ್ರಿ ಡಿ, ಇಲ್ಲಿ ನೋಡ್ರಿ ಇ ತೆಳಗಿನ, because ಇಲ್ಲಿ ತೆಳಗೆ ತೊಗೋಬೇಕಲ್ಲ, ಅದೇ ಶಾರ್ಟ್ ಆಗಿದೆ ಟ್ರಿಕ್. ಟ್ರಯಾಂಗಲ್ ಯಾವುದು? ಬಿ ಡಿ ಇ, ಕರೆಕ್ಟಾ? ಸೇಮ್ ಅದೇ ರೀತಿ ಏನು ಚೇಂಜಸ್ ಇಲ್ಲ, ಫಾರ್ಮುಲಾ ಹಚ್ಕೊಂಬಿಡ್ರಿ. ನೋಡ್ರಿ ಸಿಂಪಲ್ ಆಗಿ ಈ ಡಾಲ್ ತೊಗೊಂಬರ್ತೀನಿ ಇಲ್ಲಿ. ಈ ಡಾಲ್ನ ಈ ಥರ ನಿಂದಿರ್ತೀನಿ ನೋಡ್ರಿ, ಕರೆಕ್ಟಾಗಿ ಕೇಳಿ. ಈ ಡಾಲ್ ಹಿಂಗೆ ನಿಂತಿದೆಯಾ? ಇದು ಕಾಲ್ ತೆಳಗೆ ಯಾವುದಿದೆ ಅದಕ್ಕೆ ಬೇಸ್ ಅಂತ ಕಳ್ತೀವಿ. ಕರೆಕ್ಟಾಗಿ ಅಬ್ಸರ್ವ್ ಮಾಡಿರಿ, ಇದು ಕಾಲ್ ತೆಳಗೆ ಯಾವ ಆ್ಯಂಗಲ್ ಇದೆ ಅದು ಬೇಸ್. ಎಕ್ಸಾಂಪಲ್ ನೋಡ್ರಿ ಇಲ್ಲಿ one by two one by two into base ಕೇಳಿದ್ದಾರೆ. ಬೇಸ್ ಅಂದರೆ ಕಾಲ್ ತೆಳಗೆ ಯಾವುದಿದೆ ಆ್ಯಂಗಲ್ ಯಾವುದಿದೆ? ಎ ಆ್ಯಂಡ್ ಡಿ ಇದೆ, ಎ ಡಿ, ಕರೆಕ್ಟಾ? ಇಂಟು ಹೈಟ್, ಇದು ಎತ್ತರ ಯಾವುದಿದೆ? ಇದಕ್ಕೆ ಎತ್ತರ ಇ ಇದೆ ನೋಡ್ರಿ, ಇದಕ್ಕೆ ಎತ್ತರ ಯಾವುದಿದೆ? ಇ ಇದೆ. ಇಷ್ಟು ಮುಗೀತಾ? ಕರೆಕ್ಟಾ? ಅದೇ ರೀತಿ triangle B D E, B D ಅಂದರೆ ಈ ಟ್ರಯಾಂಗಲ್ ಇಲ್ಲಿ ಬಂದು ಇಲ್ಲಿ ನಿಂದಿಸ್ರಿ. ಇದ್ರ ಇದ್ರ ಮತ್ತೆ ನೋಡ್ರಿ, ಮತ್ತೇನು ಕೇಳಿದ್ದಾನೆ ಅವನು? ಬೇಸ್ ಕೇಳಿದ್ದಾನೆ. ಬೇಸ್ ಅಂದರೆ ಕಾಲ್ ತೆಳಗೆ ಯಾವುದಿದೆ ಆ್ಯಂಗಲ್, ಕಾಲ್ ತೆಳಗೆ ಯಾವುದಿದೆ ಆ್ಯಂಗಲ್? ಬಿ ಮತ್ತು ಬಿ ಡಿ ಇದೆ, ಬಿ ಮತ್ತು ಡಿ. ಇದಕ್ಕೂ ಸೇಮ್ ಹೈಟ್ ಯಾವುದಿದೆ ನೋಡ್ರಿ, ಕರೆಕ್ಟ್ ಇ ಇದೆ. ಸಿಂಪಲ್. ಇದರಲ್ಲಿ ನೋಡ್ರಿ, ಕರೆಕ್ಟಾಗಿ ಕ್ಯಾನ್ಸಲ್ ಮಾಡಿರಿ. One by two one by two cancel, E E an cancel, A D by B D one ಅಂತ ಕೊಡ್ರಿ. ಆನ್ಸರ್ ಬಂತು ನೋಡ್ರಿ ಅರ್ಧ. ಸೆಕೆಂಡ್ ನೋಡ್ರಿ, ಸೆಕೆಂಡ್ ನೋಡ್ರಿ, ಟ್ರಯಾಂಗಲ್ ಎ ಡಿ ಇ ತೊಗೊಂಡ್ರಾ? ಇವಾಗ ಸೇಮ್ ಉಲ್ಟಾ ತೊಗೋಣ. ಹಿಂಗೆ ತೊಗೊಂಡ್ವಿ ಈ ಸಲ, ಈ ಸಲ ಹಿಂಗೆ ತೊಗೋಣ. ಹಿಂಗೆ ತೊಗೊಂಡ್ರೆ ಎ ಡಿ, ಈ ಸಲ ಎ ಇ ಡಿ ಅಂತ ತೊಗೋಣ. ಟ್ರಯಾಂಗಲ್ ಎ ಇ ಡಿ. ಅದೇ ರೀತಿ ಇದ್ರ ತೆಳಗೆ ಯಾವುದಿದೆ ಇಲ್ಲಿ ನೋಡ್ರಿ, ಇನ್ನೊಂದು ಯಾವುದಿದೆ ಇಲ್ಲಿದೆ ನೋಡ್ರಿ ಆ್ಯಂಗಲ್. ಇದೊಂದು ಎರಡು ಇದ್ದಾವೆ, ಇದೇ ತೊಗೋಬೋದಿತ್ತು, ಬಟ್ ಎರಡು ಇದ್ದಾವೆ, ಇದೊಂದು ತೊಗೋಬೇಕು ನೋಡ್ರಿ. ಇದೊಂದು ಯಾವುದಿದೆ ನೋಡ್ರಿ, ಡಿ ಇ ಸಿ. Because ಇಲ್ಲೊಂದಿದೆ ಇಲ್ಲೊಂದಿದೆ, ಅದ್ರ ಸಲ ಎರಡು ತೊಗೊಂಡಿವಿ. ಅದ್ಮೇಲೆ ಹಿಂಗೆ ಉಲ್ಟಾ ತೊಗೊಂಡ್ರೆ ಇಲ್ಲಿ ತೆಳಗಿಂತ ಯಾವುದು D E D E C angle. Same formula ಹಚ್ಕೊಂಬಿಡ್ರಿ, ಏನು ಚೇಂಜಸ್ ಇಲ್ಲ. ಬೇಗ ಬೇಗ ಮತ್ತೆ one by two base B E D base. ಇವಾಗ ನೋಡಿರಿ, ಡಾಲ್ ಫಸ್ಟ್ ಟೈಮು ನಾನು ಈ ಥರ ಕನ್ಸಿಡರ್ ಮಾಡಿದೆ, ಈ ಥರ ಇಟ್ಟೆ. ಬಟ್ ಇವಾಗ ಸ್ವಲ್ಪ ಉಲ್ಟಾ ಇಟ್ಟು ಬಿಡ್ರಿ ಇಷ್ಟೇ. Just change the direction of doll. ಈ ಥರ ಇಡ್ರಿ. ಮತ್ತೇನು ಕೇಳಿದ ನಾನು ನೋಡ್ರಿ, ಬೇಸ್ ಬೇಸ್ ಅಂದರೆ ಕಾಲ್ ತಳಗೆ ಯಾವುದಿದೆ ಆ್ಯಂಗಲ್? ಬೇಗ ನೋಡ್ರಿ, ಕಾಲ್ ಕಾಲ್ ತಳಗೆ ಯಾವ ಆ್ಯಂಗಲ್ ಯಾವುದಿದೆ? ಎ ಇ, ಕರೆಕ್ಟಾ? ಅದೇ ರೀತಿ ಇದಕ್ಕೆ ಹೈಟ್ ಯಾವುದಿದೆ? ಹೈಟ್ ಇದಕ್ಕೆ ಡಿ. ಇಷ್ಟು ಮುಗೀತಾ? ಈ ಆ್ಯಂಗಲ್ ಬರ್ರಿ, ಡಿ ಇ ಸಿ ಆ್ಯಂಗಲ್ ಇದು ಇಲ್ಲಿದೆ ನೋಡ್ರಿ. ಸೇಮ್ ಇದು ಹೆಂಗಿದೆ ಡಾಲ್ ಅದೇ ಪೊಸಿಷನಲ್ಲಿ ತೊಗೊಂಬಂದು ಇಲ್ಲಿ ಇಡ್ರಿ. ಹೋದ್ ಸಲ ಹಿಂಗೆ ಉಲ್ಟಾ ಮಾಡಿದ ಪೊಸಿಷನ್, ಈ ಸಲ ಡೈರೆಕ್ಷನ್ ಚೇಂಜ್ ಮಾಡಿದ್ವಿ. ಲಿಸನ್ ಕರೆಕ್ಟಾಗಿ. ಇವಾಗ ಇದ್ರದ್ದು one by two into base. Base ಅಂದರೆ ಯಾವುದು? ಕಾಲ್ ತೆಳಗಿರೋದು. ನಮ್ಮ ಕಾಲ್ ತೆಳಗೆ ಯಾವುದಿದೆ? ಬೇಸ್. ಅದು ಯಾವುದು? ಇ ಸಿ ಇದೆ ನೋಡಿ. ಡಾಲಿಗೆ ಕಾಲ್ ತೆಳಗೆ ಯಾವುದಿದೆ? E C. E C ಕರೆಕ್ಟಾಗಿ ಹಚ್ಚಿರಿ. ಡಾಲಿಗೆ ಹೈಟ್ ಯಾವುದಿದೆ? ಹೈಟ್ ಕೇಳಿದ್ದಾನೆ, ಹೈಟ್ ಡಿ ಇದೆ. ಅದೇ ರೀತಿ ಕ್ಯಾನ್ ಸಿಂಪಲಾಗಿ ಕ್ಯಾನ್ಸಲ್ ಮಾಡಿರಿ. One by two one by two cancel, D D cancel. Answer ಏನು ಬಂತು? A E upon A C. Second ನೋಡಿರಿ, ಫ್ರಮ್ ಒಂದು ಆ್ಯಂಡ್ ಎರಡು ಇಕ್ವೇಷನಿಂದ A D B D is equal to A C E C. ನೋಡಿ ಎಷ್ಟು ಶಾರ್ಟ್ ಆಗಿದೆ ಥೇಲ್ಸ್ ಥಿಯರಮ್ಸ್. ಇದೇ ರೀತಿ ನಿಮ್ಗೆ ಯಾವುದಾದ್ರೂ ಪ್ರಾಬ್ಲಮ್ ಟಫ್ ಇದ್ದರೆ ನಾನು ಕಮೆಂಟ್ ಬಾಕ್ಸಲ್ಲಿ ಹಾಕಿ, ನಾನು ಅದು ಆ ಪ್ರಾಬ್ಲಮ್ ಶಾರ್ಟ್ ಟ್ರಿಕ್ಕಲ್ಲಿ ಸಾಲ್ವ್ ಮಾಡಿ ನಿಮಗೆ ವೀಡಿಯೋಸ್ ಸೆಂಡ್ ಮಾಡ್ತೀನಿ.